ಮೂಲ ಹೇಳಿದಾಗ, ಭೂತಾಳ ಸಿದ್ಧ ಹೋಗಿ ಅಮೋಘ ಸಿದ್ಧ ಏಳು ಅವತಾರಗಳಿಂದ ಸೇವೆ ಮಾಡಿ ದಣದಿದ್ದ.
ಹೌದು. ಹೌದು.
ಭೂತಾಳ ಸಿದ್ಧ ತನ್ನ ಟೊಣಪಿ ಏಟ್ಲೆ ಹೊಡೆದ ಮೂರು ಏಟ್ ಅಮೋಘ ಸಿದ್ಧಗ.
ಹಾ ಹಾ.
ಅವಾಗ ಅಮೋಘ ಸಿದ್ಧ ಅಂದ, ಭೂತಾಳ, ಏಳು ಅವತಾರಗಳಿಂದ ಗುರು ಸೇವಾ ಮಾಡುದ್ರೊಳಗಾಗಿ ನನ್ನ ಮೈ ಭಾರವಾಗಿತ್ತು ಮಗ.
ಹಾ ಹಾ. ಹೌದಪ್ಪ.
ಇವತ್ತು ನೀನು ಟೊಣಪಿ ಏಟಿಗೆ ಹಗುರಾಯ್ತು ಅಂದಾಗ ಅವಾಗ ಭೂತಾಳ ಸಿದ್ಧ ತಾನ.
ಏನಂತಾನ?
ಯಪ್ಪ, ನೀ ಎಂತ ಕರುಣಾನಿಧಿ, ಏನು ದಯಾಸಾಗರ ಗುರುವೇ, ನಿನ್ನ ಶಕ್ತಿ ಅದು ಹೇಳಕ್ ಆಗತ್ತದಪ್ಪ. ನನ್ನ ಒಂದು ಟೊಣಪಿ ಏಟು ಹೊಡೆದ್ರೆ ಇಡೀ ಬ್ರಹ್ಮಾಂಡ ಬಿಸ್ತದ.
ಹೌದು.
ನಾ ನಿನ್ನ ಮೂರು ಏಟು ಹೊಡೆದಿನಂದ್ರೆ ಬಹುತೇಕ ನೀನು ದೊಡ್ಡ ಅಗಾಧ ವ್ಯಕ್ತಿ ಇದ್ದೀಯಪ್ಪ. ನಂದು ತಪ್ಪಾಯ್ತು ತಂದೆ, ನನ್ನ ಕ್ಷಮ ಮಾಡು, ನನಗ ನಿನ್ನ ಶಿಷ್ಯನಾಗಿ ಮಾಡ್ಕೊ ಅಂದಾಗ ಅವಾಗ ಅಮೋಘ ಸಿದ್ಧ ಭೂತಾಳ ಸಿದ್ಧ ನನ್ನ ಶಿಷ್ಯನಾಗಿ ಮಾಡಿಕೊಂಡ.
ಹೌದು.
ಕೈಲಾಸಗಮನ ಬಿಟ್ಟು ಭೂಲೋಕಕ್ಕೆ ಬರುವ ಹೇಳಿದಾಗ, ಆ ಗುರುವಿನ ಕರ್ಕೊಂಡು ಭೂತಾಳ ಸಿದ್ಧನ ಸಂಗಟ ತಗೊಂಡು ಅಮೋಘ ಸಿದ್ಧ ಶಿವಂಪುರ ಹಟ್ಟಿಗೆ ಇಳ್ದ.
ಬಾವಡಿಗಾಡ ಭೂತಾಳ ಸಿದ್ಧರ್ ಕರ್ಕೊಂಡು.
ಮೊದಲ ಮೂಲತ್ವ ಕೈಲಾಸ ಬಿಟ್ಟು ಆ ಮಂದಲಗಿರಿ ಪರ್ವತಕ್ಕೆ ಇಳಿದ್ರು. ಮಂದಲಗಿರಿ ಪರ್ವತ ಬಿಟ್ಟು ಎರಡನೇ ನಂಬರ್ ದ್ರೋಣಾಗಿರಿ ಪರ್ವತಕ್ಕೆ ಬಂದ್ರು. ದ್ರೋಣಾಗಿರಿ ಪರ್ವತ ಮುಗಿಸ್ಕೊಂಡು ಶ್ರೀಶೈಲಗಿರಿಗೆ ಬಂದ್ರು. ಶ್ರೀಶೈಲಗಿರಿಗೆ ಬಂದ ತಕ್ಷಣ ಈ ಮಧ್ಯಭಾಗದಲ್ಲಿ ಪ್ರವಾಸ ಮಾಡ್ಕೋತ ಬಂದು ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಅಮೋಘ ಸಿದ್ಧ ಉಳ್ಕೊಂಡ, ಶಿವಂಪುರ ಹಟ್ಟ್ಯಾಗ ಶಿವ ಉಳ್ಕೊಂಡ. ಭೂತಾಳ ಸಿದ್ಧ ಲೋಕ ಸಂಚಾರ ಮಾಡುತ್ತಾ ಮಾಡುತ್ತಾ ಒಂದೊಂದು ಜಾಗಗಳನ್ನ ತನ್ನದೇ ಆಗಿರ್ತಕ್ಕಂಥ ಗುರುತಿಟ್ಟು ಹೋಗ್ಯಾನಂತೇಳಿ ಇವತ್ತು ಮಂದಲಪುರ ಮಧ್ಯಭಾಗದಲ್ಲಿ ತೇರಾಮೈಲ ಗ್ರಾಮದಲ್ಲಿ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ, ಆಮೇಲೆ ಅಮೋಘ ಸಿದ್ಧನ ಪರಮ ಶಿಷ್ಯನಾಗಿರ್ತಕ್ಕಂಥ, ಬಹುತೇಕ ಭೂತಾಳ ಸಿದ್ಧನ ವರ್ಣನೆ ಮಾಡಿದ್ರೆ ಹೆಂಗೈತಿ ಅಂತ ಕೇಳಿದ್ರ, ಇವತ್ತು ಹೊತ್ತು ಹೊಂಡವರೆಗೆ ಅವನ ವರ್ಣನೆ ಮುಗಿದಿಲ್ಲ.
ಹೆಂಗ್ರಿಪ್ಪ?
ಅಂತ ಶಕ್ತಿ ಸಾಮರ್ಥ್ಯ ಉಳ್ಳಂತ ದೇವರ ಅದು ಯಾರೇ ಇದ್ದರೆ ನನ್ನ ಪರಮ ಪೂಜ್ಯ ಅಪ್ಪ ಗುರುದೇವನಾಗಿರತಕ್ಕಂಥ ಆ ಅಮೋಘ ಸಿದ್ಧನ ಶಿಷ್ಯನಾಗಿರತಕ್ಕಂಥ ಭೂತಾಳ ಸಿದ್ಧ ಅನ್ನುವಂಥ ಮಾತನ್ನು ನಾವು ಪದೇ ಪದೇ ನೆನಪಿಸಬೇಕಾಗ್ತದೆ. ಅಂತ ಅಮೋಘ ಸಿದ್ಧನ ಪರಮ ಶಿಷ್ಯನಾಗಿರತಕ್ಕಂಥ ಗುರುದೇವರಾಗಿರತಕ್ಕಂಥ ಅಪ್ಪ ಬೈಲುಗುಡಿ ಭೂತಾಳ ಸಿದ್ದೇಶ್ವರನ ದಿವ್ಯ ಚರಣಾರವಿಂದಕ್ಕೆ ತ್ರಿಕರಣ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಹಾಗೂ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಮುರುಘಾನೂರು ಕ್ಷೇತ್ರದ ಒಡೆಯ, ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಮೌಷಿದ್ಧ ಮತ್ತು ದಸ್ತಕ್ ಮಹಾರಾಜರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ ಅದೇ ತರನಾಗಿ ಅಮೋಘ ಸಿದ್ಧನ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳ, 21 ಮಂದಿ ಮೊಮ್ಮಕ್ಕಳ ಅವರ ವಂಶಾವಳಿಗೆ ಆ ಭಗವಂತನಿಗೆ ಅನಂತ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ ಮಾನಭಾವಿಗಳೇ, ತನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರತಕ್ಕಂಥ ಕವಿ ತಿಲಕರು, ಗಾನಗರ ಗಾರುಡಿಗರು, ಸಿದ್ಧರತ್ನರು ಅನಿಸಿಕೊಂಡಿರತಕ್ಕಂಥ ಪರಮಪೂಜ್ಯ ಮನವಿ ಮಧುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ತ್ರಿಕರಣ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಎನ್ನ ಗುರುಗಳಾಗಿರತಕ್ಕಂಥ ಅಕ್ಕಲಕೋಟ ತಾಲೂಕು ಸೊಲ್ಲಾಪುರ ಜಿಲ್ಲೆಯ ಬಸವನ ಸಂಗೊಳ್ಗಿ ಗ್ರಾಮದ ಪರಮಪೂಜ್ಯ ಮಧುಗೊಂಡೇಶ್ವರ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ವಿಶೇಷವಾಗಿ ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ತೇರಮೈಲ ಗ್ರಾಮದಲ್ಲಿ ಮಹಾದೇವನಾಗಿರತಕ್ಕಂಥ ಸೋಮಲಿಂಗ, ಸೋಮಲಿಂಗನ ಶಿಷ್ಯ ಅಮೋಘ ಸಿದ್ಧ, ಅಮೋಘ ಸಿದ್ಧನ ಶಿಷ್ಯ ಭೂತಾಳ ಸಿದ್ಧ.
ಮಾಡಿ. ಸುಕ್ಷೇತ್ರ. ಮಾಡಿ. ಮಾಡಿ. ಹಾ, ಹಾ. ಮಾಡಿ.
ಇಂಥ ಒಂದು ಭೂತಾಳ ಸಿದ್ಧನ ಒಂದು ಜಾತ್ರೆಯನ್ನ ತೇರಾಮೈಲ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರು, ಬಹುತೇಕ ಒಂದು ಮನಿ ನಡೆಸ್ಕೊಂಡು ಹೋಗ್ಬೇಕಾದ್ರೆ, ಒಂದು ಮನಿ ಪ್ರಪಂಚ ನಡಿಬೇಕಾದ್ರೆ ಬಹಳ ವಜ್ಜದ ಈಗಿನ ದಿನಮಾನದೊಳಗ.
ಹಾ ಹಾ ಜಡ.
ಅದಲ್ಲ.
ಆದರೂ ಇಂಥ ಕೆಟ್ಟ ಕಲಿಕಾಲದಲ್ಲಿ ಆ ಭೂತಾಳ ಸಿದ್ಧನ ಜಾತ್ರೆಯನ್ನ ಹಮ್ಮಿಕೊಂಡು ಯಾರ 1000, ಯಾರ 2000, ಯಾರ 5000, ಯಾರ 10,000 ಪಟ್ಟಿಯನ್ನ ಗೊಳೆ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ ಭೂತಾಳ ಸಿದ್ಧನ ಜಾತ್ರೆ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಹೌದು. ಹೌದು. ಹೌದು.
ನಮ್ಮ ಜೊತೆಗೂಡಿ ಹಾಡಕ್ ಬಂದಿರತಕ್ಕಂಥ ಒಳ್ಳೆಯ ಕಲಾವಿದರು, ವಿದ್ವಾಂಸರು, ನಮ್ಮ ಹಿರಿಯ ಜೀವಿ ಆಗಿರತಕ್ಕಂಥ ಅಮೋಘ ಸಿದ್ಧನ ಮಠಮನಿ, ಮಾಳಿಂಗರಾಯನ ಮಠಮನಿಯಲ್ಲಿ ಒಂದು ದೊಡ್ಡ ವ್ಯಕ್ತಿ.
ಯಾರಿಪ್ಪ ಅವರು? ಹೌದು.
ಬಹುತೇಕ ಅದು ನಮ್ಮಿಂದ ಅಗಲಿ ಹೋಯ್ತು. ಅದು ವ್ಯಕ್ತಿ ಯಾರಂದ್ರೆ ನಮ್ಮ ಸುನ್ಯಾಳದ ಹನುಮಂತರಾಯ ಗೌಡರು.
ಹೌದು.
ಆ ಅಂತ ಹನುಮಂತರಾಯ ಗೌಡರ ಪರಮ ಶಿಷ್ಯನಾಗಿರ್ತಕ್ಕಂಥ ನಮ್ಮ ಶ್ರೀ ಉತ್ನಾಳ ಗ್ರಾಮದ ಶ್ರೀ ಭೀಮಾಶಂಕರ ಡೊಳ್ಳಿನ ಕಲಾ ಗಾಯನ ಸಂಘದ ಮುಖ್ಯ ಗಾಯಕರಾಗಿರ್ತಕ್ಕಂಥ ನಮ್ಮ ಪರಸು ಮಾಸ್ತರ್ ಅವರು ಮತ್ತು ಅವ್ರ ಜೊತೆಗೇನೆ ಇವತ್ತೊಂದು ವ್ಯಕ್ತಿ ಬಂದ ತಮ್ಮ ಗ್ರಾಮಕ್ಕೆ ಯಾವ್ದಂತ ಕೇಳಿದ್ರೆ ನಮ್ಮ ಸೊನ್ಯಾಳ ಗೌಡ್ರು ಬಲಗೈ ಬಂಟ ಇದ್ರು.
ಯಾವ್ದಪ್ಪ?
ನಿಮಗೆಲ್ಲ ಗೊತ್ತದ ಅಡ್ಡ ಮಾತಾಡ್ಲಕ್ಕ ನಮ್ಮ ಶ್ರೀಶೈಲ ಕಾಕ.
ಹೌದು.
ಬಹುತೇಕ ಅವ್ರು ಹೋದ ಬಳಕ ಅವರೆಲ್ಲ ಒಂಥರ ತಾಯಿನ ಕಳ್ಕೊಂಡು ಪರದೇಶ ಆದಂಗ ಆಗ್ಯಾರ.
ಹೌದು.
ಆದರೂ ಕೂಡ ಯಾಕೆ ಸುಮ್ಮನೆ ನೀವು ಊರಾಗಿದ್ದ ಅದನ್ನೇ ವಿಚಾರ ಮಾಡ್ಕೊತ ಕೂಡ್ತೀರಿಪ್ಪ, ನೀವು ಕೂಡ ನಿಮ್ಮ ಶಿಶುಮಗನ ಮ್ಯಾಳಿಗೆ ಬರ್ರಿ ಅಂತೇಳಿ ಎಲ್ಲರೂ ಒತ್ತಾಯ ಮಾಡ್ಕೊಂಡಾಗ ಅವರು ನಮ್ಮ ಉತ್ನಾಳ ಪರಸು ಮಾಸ್ತರ ಜೊತೆ ತಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ತಾವೆಲ್ಲ ಮತ್ತೆ ಕಲ್ಯಾಣ ಮಾಡ್ತಾನ ಅನ್ನುವಂತ ತಿಳಿಸ್ಕೊಂಡ.
ಹೌದು. ಹೌದು. ಹೌದು.
ಮಹಾನುಭಾವಿಗಳೇ, ಇದು ನಮ್ಮ ಸಿದ್ದಟಿಗೆ ಜಾಗ ಇವೆಲ್ಲ ಮಂದ್ರೂಪ ತೇರ ಮೈಲ.
ಹಾ ಹಾ
ಬಹುತೇಕ ಈಗ ಇತ್ತಿತ್ತಲಾಗಿ ಏನಾಗಿ ಬಿಟ್ಟದಂದ್ರ ನಮ್ಮ ಡೊಳ್ಳಿನ ಹಾಡ ನಮ್ಮ ಕರ್ನಾಟಕದೊಳಗ ಇದ್ದಿದ್ದು ಹೇಳ್ಬೇಕು ನಿಮಗಂದ್ರ ನಾನೇನು ಯಾರ್ದು ಮುಚ್ಚಿ ಮರಿ ಇಟ್ಟು ಮಾತಾಡವಲ್ಲ.
ಹಾ ಹಾ
ಯಾಕಂದ್ರ ಸುಮ್ಮ ಹೆಂಗೋ ಬರ್ತಾರೆ, ಹೆಂಗೋ ಹಾಡಿ ಹೋಗ್ತಾರ ಹಿಂಗಿಲ್ಲ. ನಾ ಇದಕ್ಕಿದ್ದಂಗೆ ಮಾತಾಡ್ತೀನಿ. ಅವ್ರ ಊರಾಗ ಹೋದ್ರು ಹಂಗ ಮಾತಾಡವ, ಅವ್ರ ಮನಿಗೆ ಹೋದ್ರು ಹಂಗ ಮಾತಾಡವ.
ಹೌದು.
ಇತ್ತಿತ್ತಲಾಗ ನಮ್ಮ ಕರ್ನಾಟಕದೊಳಗ ಡೊಳ್ಳಿನ ಪದ ಅಂದ್ರೆ ಹೆಂಗ ಆಗಿಬಿಟ್ಟದಂದ್ರ ಅವ್ಯಾನ ಕೇಳ್ತಿ ಬಿಡೋ, ಅವನವನ ಅವು ಹುಚ್ಚ ಇದ್ರ ಮಂದಿ ಹಾಡತ್ ಹಿಂಗ ಹಿಂಗ ಕೆಟ್ಟ ಶಬ್ದದಿಂದ ನಮಗ್ ಬೈಲಾಕತ್ತಾರ ಡೊಳ್ಳಿನ ಹಾಡಕ್ಕ.
ಹೆಂಗಪ್ಪ? ಏ ಬೈತಾರಲ್ಲ.
ಬಹುತೇಕ ಎಲ್ಲಾ ಕಲೆ ಒಳಗ ಗಂಡು ಕಲೆನೇ ಅದು ಡೊಳ್ಳಿನ ಪದ.
ಹಾ.
ಯಾಕ ಈ ಡೊಳ್ಳಿನ ಪದ ಜನರಿಗೆ ವಾಜ್ಯ ಆಗ್ಯದ ಅಂದ್ರ ಈಗ ಬಂದಾವ ನೋಡ್ರಿ ಡಿಸ್ಕೋ ಡ್ಯಾನ್ಸ್, ಲಂಗ ದವಣ್ಯಾಗ ಮಸ್ತ ಕಾಣ್ತಿ
ಯಾಕ? ಲಾವಣ್ಯ
ಇಂತ ಬಂದ್ ಬಿಟ್ಟಾವ. ಬಹುತೇಕ ಈ ಡೊಳ್ಳಿನ ಹಾಡ ಸತ್ಯ ಸಿದ್ರ ಶಿವನುಡಿಗೆ ಒಂದ್ ತರ ಹೆಂಗಾಗ್ಯದ ಅಂದ್ರ ಕಿಮ್ಮತ್ ಇಲ್ಲಾರ್ದಂಗ್ ಮಾಡ್ಯಾರ.
ಹೌದು. ಹೌದು.
ಆದ್ರೂ ಸತ್ಯವಾಗಲು ಸತ್ಯ ಪ್ರಮಾಣದಿಂದ ಹೇಳ್ಬೇಕಂದ್ರ ಅವ್ರ ಏನ ಲಂಗ ದಾವಣೆ ಮಸ್ತ ಕಾಣ್ತಿ ಲಾವಣ್ಯತೇನ ಹಾಡವ್ರ ಅದಾರ ನೋಡು.
ಹಾ. ಹಾ ಹಾ.
ಅವ್ರು ತಾಸಿಗೆ 25,000 ತಗೊಂಡು ಬಂದ ಒಂದ್ ತಾಸ್ನ್ಯಾಗ ಎರಡು ಪದ ಹಾಡಿ ಹೋಗ್ತಾರ.
ಡಾರ್ ಡೂರ್ ಡಾರ್ ಡೂರ್ ಮಾಡಿ.
ನಾವು ಡೊಳ್ಳಿನ ಪದ್ದವ್ರ ಹಂಗಿಲ್ಲ. ನೀವು ಕೊಡೋದು ಒಂದು 10, 14, 15 ಸಾವಿರ ರೂಪಾಯಿ.
ಹೌದು.
ಕರೆ ಸಂಜೆ 10ಕ್ಕೆ ಬಂದೇವಂದ್ರೆ ಬೆಳಿಗ್ಗೆ 6 ಗಂಟೆ ತನ 8 ತಾಸು ಕಾರ್ಯಕ್ರಮ.
ಬಹುತೇಕ ಇದನ್ನೇ ಹಾಡ್ಬೇಕು, ಇದನ್ನೇ ಮಾತಾಡ್ಬೇಕಂದ್ರ ಯಾರು ಒಳಗ್ ನಿಷೇಧಾಗ ಏನತ್ತಾರೋ ಗೊತ್ತಿಲ್ಲ, ಯಾರು ಚಲೋ ಇತ್ತವ್ರೆ ಹೆಂಗ್ ಹೆಂಗ್ ಬೈತಾರೋ ಗೊತ್ತಿಲ್ಲ.
ಹಾ. ಒಳಕಲ್ಲು
ಅದನ್ನೆಲ್ಲಾ ಸಹಿಸ್ಕೊಂಡು ನಾವ್ ಇದ್ರೊಳಗ್ ಪಾರ ಆಗ್ಬೇಕಂದ್ರ ಬಹುತೇಕ ಒಂದು ತರ ಬಹಳ ಕಷ್ಟ ಅದ ಈಗಿನ ದಿನಮಾನದೊಳಗ.
ಹೌದು.
ಆದ್ರೂ ಕೂಡ ಈ ಡೊಳ್ಳಿನ ಪದದ ಕಲೆ ಒಂದು ತನ್ನದೇ ಆಗಿರ್ತಕ್ಕಂಥದ್ದು ವೈಶಿಷ್ಟ್ಯ ಹಮ್ಮಿಕೊಂಡಿರ್ತಕ್ಕಂಥದ್ದು, ಇದರ ಮ್ಯಾಲ ಪ್ರೇಮ ಇರುವಂಥದ್ದು.
ಹಾ.
ಅದು ನಮಗೆ ಬಹುತೇಕ ಇನ್ನೂ ಖುಷಿ ಏನ್ ಅನಿಸ್ತದಂದ್ರ ನಮ್ಮ ಸೊಲ್ಲಾಪುರ ಜಿಲ್ಲಾ ಆಗಿರ್ಬೋದು, ನಮ್ಮ ಸಾಂಗ್ಲಿ ಜಿಲ್ಲಾ ಆಗಿರ್ಬೋದು, ಇವೆರಡು ಜಿಲ್ಲಾದೊಳಗೆ ಡೊಳ್ಳಿನ ಕಲೆಗೆ ದೊಡ್ಡ ಮಹತ್ವ ಕೊಡ್ತೀರ ಅನ್ನುವಂಥ ಮಾತನ್ನ ಆ ಭೂತಾಳ ಸಿದ್ಧನ ಸಾಕ್ಷಿ ಮಾಡಿ ಹೇಳ್ತೀನಿ. ಯಾಕಂದ್ರೆ ಅಟ್ಟ ಉಳ್ಕೊಂಡಿದ ಆ ಭಾವ ಭಕ್ತಿ ಭಂಡಾರ ಈ ಕಂಬಳಿ ಇದರ ನಂಬಿಕೆ ಉಳಿದಿದ್ದು ನಿಮ್ಮಲ್ಲೇ ಉಳಿದದ ಮಾನುಭಾವಿಗಳೇ.
ಹೌದು. ಹೌದಪ್ಪ.
ಅದಕ್ಕಾಗಿ ತಾವೆಲ್ಲರೂ ಏನೋ ಮುರುಘಾನೂರು ಮಕ್ಕಳು ಮತ್ತು ಉತ್ನಾಳ ಮಕ್ಕಳು ತಮ್ಮ ಗ್ರಾಮಕ್ಕೆ ಕರೆಸಿಕೊಂಡಿದ್ದೀರಿ.
ಹೌದು.
ಹೊತ್ತೊಂಟು 5 ಗಂಟೆವರೆಗೆ ಕಾರ್ಯಕ್ರಮ ನಡೆಯವದಾವ.
ಹೌದು.
ತಾವೆಲ್ಲರೂ ಬಹಳ ಶಾಂತಿ ಸಮಾಧಾನದಿಂದ ತಾವೆಲ್ಲರೂ ಆಲಿಸ್ಕೊಂಡು ಹೋಗ್ರಿ. ಯಾಕ ದಿನನಿತ್ಯ ಎಡಬಿಡದೆ ಕಾರ್ಯಕ್ರಮ. ಇವತ್ತವರು ಹಗಲಾತು ಕ್ವಾಟೇಳಕ್ಕೆ ಹಾಡಿ ಬಂದರು ನಮ್ಮ ತಿಕೋಟ ತಾಲೂಕದಲ್ಲಿ, ನಾವು ಆ ಇಂಡಿ ತಾಲೂಕದಲ್ಲಿ ಸಾಲೋಟ್ಗಿ ಹಾಡಿ ಬಂದೆವು.
ನಾವು ಹೌದು.
ಹೀಗಾಗಿ ದಿನನಿತ್ಯ ಕಾರ್ಯಕ್ರಮ ಇರುವುದರಿಂದ ನಮ್ಮಲ್ಲಿ ಏನೋ ಏರುಪೇರು ಆಗಬಹುದು, ಅವರಲ್ಲಿ ಏನೋ ಏರುಪೇರು ಆಗಬಹುದು.
ಹೌದು.
ತಾವೆರಡು ಮಕ್ಕಳು ತಮ್ಮ ಮಕ್ಕಳು ಮನೆ ಮಕ್ಕಳದಾವ ಅಂತೇಳಿ ತಿಳ್ಕೊಂಡು ತಾವು ಕ್ಷಮ ಮಾಡಿರ್ತೀವಿ. ತಮಗೆಲ್ಲರಿಗೂ ಒಂದು ವಿನಂತಿ ಮಾಡಿಕೊಂಡು ಮಾನೋಭಾವಿಗಳೇ, ಬಹುತೇಕ ಯಾಕ
ಸರ ಏನ್ ಹೇಳಕತ್ತೀರಿ?
ಏನೋ ತಪ್ಪಾದ್ರೂ ಕ್ಷಮ ಮಾಡ್ರಿ ಅಂತ ಹೇಳಿದೆವು. ಮತ್ತೇನ್ ಹೇಳಿದೆವು?
ತಪ್ಪ ಯಾಕೋ ಏನ್ ಪುಗ್ಸೆಟ್ಲು ಬಂದ್ರಿ? 20,000 ರೂಪಾಯಿ ಹಣ ಚಂದ ಮಾಡ್ಯಾರ ಅವರು.
ಐ
ಆ ಹೆಂಗ ತೋಕಕ್ಕ?
ತಮ್ಮ, 20,000 ಅಲ್ಲ, 20 ಲಕ್ಷ ಕೊಡ್ತಂದ್ರು ತಪ್ಪಾಗ್ತಾವ.
ಹಾ ಹಾ. ಹಾ ಹಾ. ಯಾಕಕ್ಕ ಅವ್ರು ಪುಗ್ಸೆಟ್ಲು ಬಂದಿರಿ?
ಏಯ್, ನೀ ಪುಕ್ಷಟೆರೆ ಬಾ, ಇಲ್ಲಾಂದ್ರ ಪ್ರಿಯರೇ ಬಾ, ನೀ ಹಂಗಾರೆ ರೊಕ್ಕ ತಗೊಂಡ್ರೆ ಬಾ, ನಡೆಯುವಂತ ಆನೆ ಎಡುತ್ತೈತಿ.
ಹೌದು. ಹಾ ಹಾ.
ಇದು ಎಲ್ಲವಿಲ್ಲರ ನ್ಯಾಲಿಗೆ ತೊದಲೋದು ಸಹಜ ಅದ. ನಮ್ಮ ನ್ಯಾಲಿಗಿನಿಂದ ಏನಾದ್ರೂ ಹೆಚ್ಚು ಕಮ್ಮ ಆಗಬಹುದು.
ಹೌದು. ಹೌದು.
ಯಾಕ ಇದು ಸಿದ್ಧರ ಸಿದ್ಧಡಿಗೆ ಬಹಳ ದೊಡ್ಡದದ.
ಹೌದು.
ಇದು ಎಂತ ಜಾಗ ಐತಿ ಅಂತ ಕೇಳಿದ್ರ, ಕಲಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದಂತೆ ಶಿವನ ಆಜ್ಞೆ ಪಡ್ಕೊಂಡು ಅಮೋಘ ಸಿದ್ಧ ಭೂತಾಳ ಸಿದ್ಧ ಧರಣಿಗಿಳಿದಿರ್ತಕ್ಕಂಥ ಇವು ಜಾಗಗಳದಾವ.
ಯಾವ್ದ್ರಿ? ಹಾ. ಹೌದು.
ಅದಕ್ಕೆ ಹೇಳ್ತಾರ, ಕಲಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದು.
ಹೌದು. ಹೌದು.
ಯಾವ ಕೇಳಾವ ಇದ್ರ ತುದಗೈ ಹಿಡಿದು ಕೇಳಬೇಡ ಮಗನ, ಮುಂಗೈ ಹಿಡಿದು ಕೇಳು. ಕಲ್ಲೂರ ಸಿದ್ಧನ ನುಡಿ ಕಲ್ಲರಿ ಮ್ಯಾಲ ಮ್ಯಾಣದ ಗೂಟ ಜಡದಂಗಲೇ ಗಾಣಿಮಿಣಿ.
ಹೌದು ಹೌದು.
ಬಹುತೇಕ ನಮ್ಮ ಅಮೋಘ ಸಿದ್ಧನ ಇತಿಹಾಸ ಬಹುತೇಕ ಅದು ಹೆಂಗ ಐತಿ ಅನ್ನುವಂಥ ಮಾತನ್ನ ಅದು ತಮಗ ಸಂದಿನ ಸಂದಿನ ಒಳಗೆ ತಿಳಿಸ್ಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನ ತಿಳಿಸ್ಕೊಂಡು, ಇವಾಗ ಕಮಿಟಿ ಅವ್ರು ಏನ್ ನಿರ್ಧಾರ ಕೊಡ್ತೀರಿ, ಎರಡು ಮ್ಯಾಳಿ ನಡ್ಬರ್ಕ ನಾವು ನಿಮ್ಮ ಹೊಲಕ್ಕೆ ಬಂದೇವಂದ್ರ ನೀವ್ ಯಾನ್ ಬಿತ್ತತ್ರಿ ಅದನ್ನೇ ಬಿತ್ತೇವೆ.
ಹೌದು. ಹೌದು.
ಯಾಕ ನಮ್ಮ ಪಸಂದ್ ಮ್ಯಾಲ ನೀವು ಕೆಲಸ ಮಾಡ್ಕೋಬ್ಯಾಡ್ರಿ, ನಿಮ್ ಪಸಂದ್ ಮ್ಯಾಲ ನೀವು ಕೆಲಸ ಮಾಡ್ಕೋರಿ.
ಹಾ ಹಾ. ಹೌದು.
ಅದಕ್ಕಾಗಿ ಒಂದು ಒಳ್ಳೆಯ ಒಂದು ಪದ್ಯೆಯನ್ನ ಪ್ರಾರಂಭ ಮಾಡವ್ರದೇವು.
ಹೌದು.
ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವೆ ಹೇಗೆ ಮಾಡ್ದ, ಭೂಲೋಕಕ್ಕೆ ಹೇಗೆ ಬಂದ, ಯಾರ ಅಮೋಘಸಿದ್ಧನ ವರದಿಂದ ಯಾರು ಹುಟ್ಟಿದ್ರು, ಯಾರು ಹುಟ್ಟಿದ್ರು?
ಹಾ. ಯಾರು?
ಕಲ್ಲೂರ ಸಿದ್ಧನ ವರದಿಂದ ಕಕ್ಕಳ ಮೇಲೆ ಸಿದ್ಧಲಿಂಗ ಹುಟ್ಟಿ ಬಂದ.
ಹೌದು.
ಅವಾಗ ಕಲ್ಲೂರು ಸಿದ್ಧನ ವರದಿಂದ ನೋಡ್ರಿ, ಮದುವೆಯಾಗಿ 12 ವರ್ಷ ಆಗಿತ್ತು. ಕಕ್ಕಳ ಮೇಲೆ ಲಚ್ಚಪ್ಪ ಆ ನಾಗಮಗ ಮಕ್ಕಳಾಗಿದ್ದಿಲ್ಲ 12 ವರ್ಷ.
ಹೌದು. ಹೌದು.
ಕಲ್ಲೂರು ಸಿದ್ಧಗೆ ಇಲ್ಲಿ ಹ್ಯಾಂಗ ಭೂತಾಳ ಸಿದ್ಧನ ವೈಭವ ಅದಲ್ಲ, ಹಂಗ ಕಲ್ಲೂರು ಸಿದ್ಧನ ದೊಡ್ಡ ವೈಭವದ. ಅಲ್ಲಿ ಹೋಗಿ ಮಕ್ಕಳು ಕೇಳ್ಕೊಂಡಾಗ ಅವಾಗ ಆ ಕಲ್ಲೂರು ಸಿದ್ಧ ಹೇಳದನಂತ, ಈ ಭಂಡಾರ ವೈರಿ, ಈ ಭಂಡಾರದಿಂದ ನಿಮಗೆ ಮಕ್ಕಳು ಆಗ್ತಾವಂದಾಗ ಒಂದು ಮಾತು ಹೇಳಿದ್ನಂತ, ಈ ಭಂಡಾರ ಕೊಟ್ಟಿನಿ, ಮಕ್ಕ ಮುಂದೊಂದು ಮಗ ಆಗ್ತದ, ಆದ ಮಗನ ನನ್ನ ಹೆಸರು ಸಿದ್ಧ ಅಂತೇಳಿ ಇಟ್ಟು ಕರೀರಿ ಅಂದಾಗ ಅವಾಗ ಅವರು ವಿಶ್ವಕರ್ಮದವ್ರು ಅಂದ್ರೆ ಪಂಚಾಳ ಬಡಿಗೆರು.
ಹೌದು.
ಆ ಕುರುಬರ ದೇವ್ರ ಹೆಸರು ಯಾಕೆ ಇಡ್ಬೇಕಂತೇಳಿ ಅವರಲ್ಲಿ ಮನಸ್ಸಿನ ಪರಕ್ ಬಂದು ಆ ಹುಟ್ಟಿದ ಕೂಸಿಗೆ ಹೆಸರು ಬದಲಿಟ್ರಂತ. ಆ ಕೂಸ ತೊಟ್ಲಾಗ ಹಾಕಿದ ರಗತ್ ಗಣ್ಣಿ ಕೂಸ ಹಾರಿ ಹೋಗಿ ಆಕಳ ಕಾಲ ಬೀಳ್ತಿತ್ತಂತ.
ಹೌದು.
ತಾಯಿ ತಂದೆ ಗಾಬರಿ ಆದ್ರೆ ಏನು ರಗತ್ ಗಣ್ಣಿ ಕೂಸ ತೊಟ್ಲಾಗ ಹಾಕಿದ ಕೂಸ ಆ ಆಕಳ ಕಾಲಾಗ ಹೋಗಿ ಬೀಳಕತ್ತ, ಇದು ಏನ್ ಇತ್ತಿರ್ಬೇಕಂತ ಹೇಳಿ ಮತ್ತ ಕಲ್ಲೂರು ಸಿದ್ಧಗ ಬಂದು, ಯಪ್ಪ ನಮ್ಮ ಕೂಸ ತೊಟ್ಲ ನಿಂದ್ರಲ್ಲಾಗ್ಯದ ಅಂದಾಗ, ಮಕ್ಕಳ ಆ ಹುಟ್ಟಿದ ಕೂಸಿ ನನ್ನ ಹೆಸರಿಡುವಂತ ಹೇಳಿದ್ದೆ, ಆದ್ರ ಆ ಮಾತು ಮೀರಿದಕ್ಕಾಗಿ ನಿಮ್ಮ ಕೂಸ ಆಕಳ ಕಾಲ ಬೀಳಕತ್ತದ, ನನ್ನ ಹೆಸರಿಟ್ಟು ಕರೀರಿ, ನಿಮ್ಮ ಕೂಸ ಮತ್ತು ತೊಟ್ಲ ಮನ್ಕೋತದಂದಾಗ ಅವಾಗ ಅದೇ ಹೆಸರಿಟ್ಟು ಸಿದ್ಧಲಿಂಗ ಅಂತೇಳಿ ನಾಮಕರಣ ಮಾಡಿದಾಗ ಮುಂದೆ ಅದೇ ಕೂಸ ಬೆಳೆದು ಬಾಲ್ಯದಲ್ಲಿ ದೊಡ್ಡವಾದ ಬಳಿಕ ಎಂತ ಇತಿಹಾಸ ಮಾಡದ ಅನ್ನುವಂಥ ವಿಚಾರವನ್ನ ತಮಗೆಲ್ಲರಿಗೂ ಒಳ್ಳೆಯ ವಿಷಯವನ್ನ ತಿಳಿಸ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಕೇಳಿ ಅಂತೇಳಿ ತಮಗೆಲ್ಲರಿಗೂ.